ವಿಶ್ವೇಶ್ವರಯ್ಯ ಜಲ ನಿಗಮ ನೀರಾವರಿ ನಿಗಮದಲ್ಲಿ ಸುಮಾರು 41 ಕೋಟಿಗಳನ್ನ ಇದಕ್ಕೆ ಮಂಜೂರು ಮಾಡಿಸಿದ್ದೇನೆ. ಇನ್ನು ಉಳಿದಂತ 43 ಕೋಟಿ ಇನ್ನ 2-3 ತಿಂಗಳಲ್ಲಿ ಅದನ್ನ ಮಂಜೂರು ಮಾಡಿಸ್ಕೊಳ್ತಕ್ಕಂಥ ಒಂದು ವಿಶ್ವಾಸ ಇದೆ. ಅದನ್ನ ಮಂತ್ರಿಗಳು ಕೂಡ ನನಗೆ ಭರವಸೆ ಕೊಟ್ಟಿದ್ದಾರೆ. ಇದು ಒಂದು ದೊಡ್ಡ ಕಾರ್ಯಕ್ರಮ. ನಮಗೆ 2-3 ವರ್ಷಕ್ಕೆ ಒಂದು ಬಾರಿ 2015 ಅಥವಾ 2022ರಲ್ಲಿ ಬಂದಂತ ಮಳೆ ಬಂದ್ರೆ ಬಹುಶಃ ಆ ಭಾಗದ ರೈತರಿಗೆ 3-4 ವರ್ಷ ಯಾವುದೇ ರೀತಿ ಅಂತರ್ಜಲದ ಸಮಸ್ಯೆ, ಅವರ ಬೋರ್ವೆಲ್ ಅಲ್ಲಿ ಸದಾ ನೀರು ಮೇಲೆ ಬಂದು ಅವರ ವ್ಯವಸಾಯಕ್ಕೆ ಯಾವುದೇ ರೀತಿ ತೊಂದರೆ ಆಗ್ತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗೋಲ್ಲ ಅಂತಕ್ಕಂಥದ್ದು ನನ್ನ ವಿಶ್ವಾಸ. ಇದು ಇವತ್ತು ದೊಡ್ಡ ಮಟ್ಟದಲ್ಲಿ ನಾವು ಕೈಗೆತ್ತಿಕೊಂಡಿರ್ತಕ್ಕಂಥದ್ದು ಈ ಸಂದರ್ಭದಲ್ಲಿ. ಇನ್ನು ಬೇರೆ ಬೇರೆ ಇನ್ನ 2ನೇ ತಾರೀಕು ನಂದಿ ಗಿರಿಧಾಮದಲ್ಲಿ ಒಂದು ಐತಿಹಾಸಿಕ ಸಂಪುಟ ಸಭೆ ಮಾನ್ಯ ಮುಖ್ಯಮಂತ್ರಿಗಳು ಏರ್ಪಡಿಸಿದ್ದಾರೆ. ನಮ್ಮೆಲ್ಲರ ಒತ್ತಾಯದ ಮೇರೆಗೆ ಬಹುಶಃ ಅವತ್ತು ಚಿಂತಾಮಣಿಗೆ ಇನ್ನ ದೊಡ್ಡ ಮಟ್ಟದಲ್ಲಿ ಕೊಡುಗೆ ಕೊಡಲಿದ್ದೇನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ಸಂಪುಟದ ಸಭೆಯಲ್ಲಿ ಅದು ತೀರ್ಮಾನ ಆಗ್ಬೇಕು. ನಾನು ಅದನ್ನ ಈಗ ಹೇಳ್ತಕ್ಕಂಥದ್ದು ಸೂಕ್ತ ಅಲ್ಲ ಅಂತಕ್ಕಂಥ ಕಾರಣದಿಂದ ಅದನ್ನ ನಾನು ಹೇಳ್ತಾ ಇಲ್ಲ. ಇನ್ನು ಹಲವಾರು ಪ್ರಯತ್ನಗಳು ನಾನು ಮಾಡ್ತಾ ಇದ್ದೇನೆ. ನಮ್ಮ ಜಿಲ್ಲೆಗೆ ಫ್ಲವರ್ ಮಾರ್ಕೆಟ್ ಇರ್ಬೋದು, ಬಾಗೇಪಲ್ಲಿಯಲ್ಲಿ ಒಂದು ದೊಡ್ಡ ಕುಡಿಯುವ ನೀರಿನ ಯೋಜನೆ ಇರ್ಬೋದು, ಅಲ್ಲಿನ ಸ್ಥಳೀಯ ಶಾಸಕರು ನಾವು ಇವೆಲ್ಲ ನಾವು ಹೋರಾಟಗಳನ್ನ ಮಾಡಿಕೊಂಡು ಇವತ್ತು ಏನು 2ನೇ ತಾರೀಕು ಯಾವತ್ತು ಬರ್ತದೆ ಅಂತಕ್ಕಂಥ ಒಂದು ಕನಸನ್ನ ನಾನು ಕಾಣ್ಕೊಂಡೇ ಇದ್ದೀನಿ. ಇನ್ನು ಕೇವಲ ಕೆಲವೇ ದಿನಗಳು. ಅವತ್ತು ಸಿಹಿ ಸುದ್ದಿ ನಮ್ಮ ತಾಲೂಕಿನ ಸಮಸ್ತ ಜನರಿಗೆ ನಾನು ನೀಡಲಿದ್ದೇನೆ, ನಾನು ಈ ಭಾಗಕ್ಕೆ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ.